ಟಗರು ಸಿನಿಮಾದಲ್ಲಿ ಶಿವಣ್ಣವ್ರ ಮುಂದೆ ಮಚ್ಚ ಬೀಸಿದ್ದು ನಾನೇ ಸರ್.
ಮೂರೆಲ್ಲ ಮುಗ್ದೋಯ್ತು, ನಾಲ್ಕನೆಲ್ಲ ಬಂದ್ರೆ ಸತ್ತೋಗ್ಬಿಡ್ತೀವಿ ಗುರು.
ನೂರನೇ ಸಿನಿಮಾ ಡೆಡ್ ಬಾಡಿ ನೆಬಿಸ್ಬಿಟ್ಟು ಡೈಲಾಗ್ ಕೊಟ್ಟವ್ರಣ.
ಮಾಡಿರೋ ಪೊಲೀಸು ನಾವೇ, ಕಾಂತಾರದಲ್ಲವರು ಫಾರೆಸ್ಟ್ ಗಾರ್ಡು ನಾವೇ.
ಸಿನಿಮಾ ರಿಲೀಸ್ ಆಗಲಿ ಅಂತ ಫ್ಯಾನ್ಸ್ಗಳು ಗಲಾಟೆ ಮಾಡೋದು ನೋಡಿದೀರಾ, ಆರ್ಟಿಸ್ಟ್ಗಳು ಪ್ರೊಡ್ಯೂಸರ್ಗಳು ಪ್ರೆಸ್ ಮೀಟ್ ಮಾಡಿರೋದನ್ನ ನೋಡಿದೀರಾ. ಆದರೆ for the first time junior ಆರ್ಟಿಸ್ಟ್ಗಳು cinema release ಆಗಿಲ್ಲ ಅಂತ ಪ್ರೊಟೆಸ್ಟ್ ಮಾಡ್ತಿದ್ದಾರೆ. ಯಾಕೆ ಅಂತ ಕೇಳೋಣ ಬನ್ನಿ.
ನಾನು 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 ಸರ್, ಐದು ವರ್ಷದಿಂದ ಐವತ್ತು ಸಿನಿಮಾದಲ್ಲಿ ಗ್ಯಾಂಗ್ ರೌಡಿಯಾಗಿ ಮಾಡಿದ್ದೀನಿ ಸರ್.
ಏನ್ ಪ್ರೊಟೆಸ್ಟ್ ಗುರು ಇದು?
ಟಗರು ಸಿನಿಮಾದಲ್ಲಿ ಶಿವಣ್ಣವ್ರ ಮುಂದೆ ಮಚ್ಚ ಬೀಸಿದ್ದು ನಾನೇ ಸರ್.
ಯಾವ ಸೀನಲ್ಲಿ ಗುರು?
ಸರ್, ಎಲ್ಲಾ ಸಿನಿಮಾದಲ್ಲೂ ಇರ್ತೀನಿ ಸರ್. ನನ್ನ ಕೈ ನನ್ನ ಮಚ್ಚ ಮಾತ್ರ ಕಾಣಿಸ್ತಾರೆ, ನಾನು ಮಾತ್ರ ಕಾಣಲ್ಲ ಸರ್. ಆದ್ರೆ ಸರ್, ಫಸ್ಟ್ ಟೈಮ್ ಸರ್ ನನಗೆ ನಾಟ್ ಔಟ್ ಸಿನಿಮಾದಲ್ಲಿ ಒಂದು ಡೈಲಾಗ್ ಕೊಟ್ಟಿದ್ದಾರೆ ಸರ್. ನನ್ನ ಹೆಂಡತಿಗೆ ಹೇಳಿದ್ದೀನಿ ಸರ್, ಫ್ರೆಂಡ್ಸ್ಗೆ ಹೇಳಿದ್ದೀನಿ ಸರ್. ಆದ್ರೆ ಸಿನಿಮಾ ಮಾತ್ರ ರಿಲೀಸ್ ಮಾಡ್ತಾ ಇಲ್ಲ ಸರ್. ಯಾವಾಗ ರಿಲೀಸ್ ಮಾಡ್ತಾರೋ ಗೊತ್ತಿಲ್ಲ ಸರ್. ರಿಲೀಸ್ ಆಗ್ಲಿ, ರಿಲೀಸ್ ಆಗ್ಲಿ.
ಕೇಳು ಗುರು, ಕನ್ನಡ ಇಂಡಸ್ಟ್ರಿ ಬಂದು ಹತ್ತು ವರ್ಷ ಆಯ್ತು ಗುರು. ಎಲ್ಲ ಸಿನಿಮಾ ಒಬ್ಬ ಇರ್ತಾನ, ಅದ್ ನಾನೇ ಗುರು. ಯಾರು ಏನ್ ಗುರು, ಎಲ್ಲ ಫಂಕ್ಷನ್ಗಳು, ಎಲ್ಲ ಮದುವೆಗಳು, ಎಲ್ಲ ಮರ್ಡರ್ಗಳು, ಎಲ್ಲದ್ರಲ್ಲೂ ಬ್ಯಾಕ್ ಗ್ರೌಂಡ್, ಬ್ಯಾಕ್ ಗ್ರೌಂಡ್ ಅಲ್ಲಿ ಪಾಸಿಂಗ್ ಸೆಟ್ ನಾವೆಲ್ಲ ಗುರು. ಗುರು ಗುರು ನಮ್ ಪಾಸಿಂಗ್ ನ ಫ್ಯೂಸ್ ಮಾಡಿ ನಮ್ ಡೈರೆಕ್ಟರ್ ಒಂದ್ ಡೈಲಾಗ್ ಕೊಟ್ಟು ದೊಡ್ಡ ಮಟ್ಟ ತಗೋಬೇಕು ಅಂತ ಕನ್ಸ್ ಕನ್ಸ್ಬಿಡೋದು ಗುರು. ಗುರು ಮೂರೆಲ್ಲ ಮುಗ್ದೋಯ್ತು, ನಾಲ್ಕನೆಲ್ಲ ಬಂದ್ರೆ ಸತ್ತೋಗ್ಬಿಡ್ತೀವಿ ಗುರು. ಅಪ್ಪಿ ತಪ್ಪಿ ಸತ್ತೋಗ್ಬಿಟ್ರೆ ನಾವ್ ಬಿಲ್ಡಪ್ ತಗೊಂಡ್ರೆ ಗತಿ ಏನ್ ಗುರು? ನಮ್ ಊರೆಲ್ಲ ಬಿಲ್ಡಪ್ ತಗೊಂಡ್ಬಿಟ್ಟಿದೀನಿ ಗುರು. ದಯವಿಟ್ಟು ಸಿನಿಮಾ ರಿಲೀಸ್ ಮಾಡ್ಸಕ್ ಕೇಳು ಗುರು. Not out cinema release ಮಾಡ್ಸಕ್ ಕೇಳು ಗುರು. Not out.
ಯಾರು ಯಾರೋ ಕುಡ್ಕ ಅನ್ಸುತ್ತೆ.
ಹುಡುಕ ಅಲ್ಲ ಅಣ್ಣ, ಡೆಡ್ ಬಾಡಿ ಕ್ಯಾರೆಕ್ಟ್ರು. ಇಲ್ಲಿ ತಕನ ತೊಂಬತ್ತೊಂಬತ್ತು ಪಿಕ್ಚರ್ ಮಾಡಿದೀನಿ, ಎಲ್ಲಾ ಡೆಡ್ ಬಾಡಿ ಕ್ಯಾರೆಕ್ಟ್ರೆ. ಇಂಡಸ್ಟ್ರಿಯಲ್ಲಿ ಯಾರಿಗಾದ್ರೂ ಕೇಳು, ಡೆಡ್ಲಿ ಲುಕ್ ಯಾರಂದ್ರೆ ನನ್ನೇ ತೋರಿಸ್ತಾರೆ. ಫಾರ್ the first time ನೂರನೇ ಸಿನಿಮಾ ಡೆಡ್ ಬಾಡಿ ನೆಬಿಸ್ಬಿಟ್ಟು ಡೈಲಾಗ್ ಕೊಟ್ಟವ್ರಣ. ಅದನ್ನ ನೋಡ್ಕೊಳ್ಳೋಣ ಅಂದ್ರೆ ಸಿನಿಮಾನೇ ರಿಲೀಸ್ ಮಾಡ್ತಾ ಇಲ್ಲ. ಅದಕ್ಕೆ ಡೆಡ್ ಬಾಡಿ ಕ್ಯಾರೆಕ್ಟರ್ ಹಾಕೊಂಡೆ ಬಂದು ಧರಣಿ ಕೂತೀನಿ. ರಿಲೀಸ್ ಆಗ್ಬೇಕು, ರಿಲೀಸ್ ಆಗ್ಬೇಕು.
ಸಾರ್, ಕೆ ಜಿ ಎಫ್ ಅಲ್ಲಿ ಮಾಡಿರೋ ಪೊಲೀಸು ನಾವೇ, ಕಾಂತಾರದಲ್ಲವರು ಫಾರೆಸ್ಟ್ ಗಾರ್ಡು ನಾವೇ. ಕಾಕಿ ಮೈ ಮೇಲ್ ಬಿದ್ರೆ ಸೂಪರ್ ಕಾಪು ಸಾರ್.
ನೀವು ನಾಟ್ ಔಟ್ ಸಿನಿಮಾ ಲಾಕ್ ಮಾಡಿದೀರಾ?
ಮಾಡಿದ್ದೀರಾ ಅಣ್ಣ. ಸಾಂಬಾರ್ ಮಾಡಕ್ ಬೇಕು ಸೌಟು, ನಾನ್ ಮಾಡಿರೋ ಸಿನಿಮಾ ನಾಟ್ ಔಟ್. ಕ್ರಿಕೆಟ್ ಆಡಕ್ ಬೇಕು ಬ್ಯಾಟು, ರಿಲೀಸ್ ಆಗ್ಬೇಕು ನಾಟ್ ಔಟ್. ನಾನ್ ಮಾಡಿರೋ ಪರ್ಫಾರ್ಮೆನ್ಸ್ ನೋಡಿ ಸಾರ್, ಅದೇನೋ ಬೂಮ್ಸು ಅದೇ ಬಂದ್ಬಿಡತ್ತೆ ಸಾರ್.
ಗೂಸ್ ಬಂಪ್ಸ್.
ನೀವೇ ಥಿಯೇಟರ್ ಹತ್ರ ಬಂದ್ರು ಇಂಟರ್ವ್ಯೂ ಮಾಡ್ತೀರಾ, ಜೊತೆಗ್ ಬಂದ್ ಒಂದ್ ಜೊತೆ ಸೆಲ್ಫಿ ತೆಗಿಸ್ಕೋತೀರಾ. ಆದ್ರೆ ಏನ್ ಮಾಡೋದು ಸರ್, ಸಿನಿಮಾನೇ ರಿಲೀಸ್ ಮಾಡ್ತಿಲ್ಲ ಸರ್.
ನೋಡಿದ್ರಲ್ಲ, ಇದಿಷ್ಟು ನಾಟ್ ಔಟ್ ಚಿತ್ರದ ಸಹಕಲಾವಿದರಿಂದ ನಡೆದ ಪ್ರತಿಭಟನೆ. ಇದಕ್ಕೆ ನಾಟ್ ಔಟ್ ಚಿತ್ರದ ನಿರ್ಮಾಪಕರಿಂದ ಏನು ಪ್ರತಿಯುತ್ತರ ಸಿಗುತ್ತದೆ ಎಂದು ಮುಂದಿನ ದಿನಗಳಲ್ಲಿ ನೋಡಬೇಕಾಗಿದೆ. ಕ್ಯಾಮ್ರಾಮ್ಯಾನ್ ಸಂತೋಷ್ ಜೊತೆ ಹೇಮಂತ್ ನಾಗರಬಾವಿ.